Hi, welcome to Yoyo Kannada. Google map ಇಲ್ಲದೆ ಎಲ್ಲಿಗಾದರೂ ದೂರ ಪ್ರದೇಶಗಳಿಗೆ ಪ್ರಯಾಣಿಸುವುದು ಅಸಾಧ್ಯ ಅಂತ ಎಲ್ಲರಿಗೂ ಅನಿಸುತ್ತೆ. ಅದರಲ್ಲಿಯೂ ದೊಡ್ಡ ದೊಡ್ಡ ನಗರಗಳಲ್ಲಿ ಮತ್ತು ದುರ್ಗಮ ಪ್ರದೇಶಗಳಲ್ಲಂತೂ ಅದರ ಅವಶ್ಯಕತೆ ಹೆಚ್ಚು ಅಂತಲೇ ಹೇಳಬಹುದು. ಆದರೆ ನೆಟ್ವರ್ಕ್ ಕೂಡ ಇರದ ಪ್ರದೇಶಗಳಲ್ಲಿ ಏನು ಮಾಡೋದು? ಹೌದು, ಇಂತಹದೊಂದು ಯೋಚನೆ ಎಲ್ಲರಿಗೂ ಬರುತ್ತೆ. ಕೇವಲ ನಗರಗಳಲ್ಲಿ ಮಾತ್ರವಲ್ಲ, ಹೆಚ್ಚು ನೆಟ್ವರ್ಕ್ ವ್ಯವಸ್ಥೆ ಇದ್ದು ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ನೆಟ್ವರ್ಕ್ ಸಿಗದೇ ಕಷ್ಟ ಸಾಧ್ಯವಾಗಿದೆ. ಇನ್ನು ಸಿಕ್ಕರೂ ಕೂಡ ಮ್ಯಾಪ್ ಲೋಡ್ ಆಗೋದ್ರಲ್ಲಿಯೇ ದಿನಗಳಾಗುತ್ತವೆ. ಹಾಗಾಗಿ ಇಂದು ನೆಟ್ವರ್ಕ್ ಇಲ್ಲದೆಯೇ google ಮ್ಯಾಪ್ ಬಳಕೆ ಹೇಗೆ ಅಂತ ತಿಳಿದುಕೊಳ್ಳೋಣ. ಅಡ್ರೆಸ್ ಅಥವಾ ರೂಟ್ ಮ್ಯಾಪ್ ಬಗ್ಗೆ ಯಾರನ್ನಾದರೂ ಕೇಳಿ ಕಿರಿಕಿರಿ ಅನುಭವಿಸುವುದರ ಬದಲು google ಮ್ಯಾಪ್ ಬಳಕೆ ಉತ್ತಮ ಎಂಬುದು ಬಹುತೇಕ ಬಳಕೆದಾರರ ಅಭಿಪ್ರಾಯ. ಇನ್ನು ಅದು ನಿಜವೂ ಕೂಡ ಹೌದು. ಏಕೆಂದರೆ ಬಹಳ ಸುಲಭವಾಗಿ ಎಲ್ಲ ಪ್ರದೇಶಗಳ ಮಾಹಿತಿ google ಮ್ಯಾಪ್ನಿಂದಾಗಿ ನಮ್ಮ ಕೈ ಸೇರುತ್ತೆ. ಹಾಗಾದರೆ ನೆಟ್ವರ್ಕ್ ಇಲ್ಲದೆ ಮ್ಯಾಪ್ ಬಳಕೆ ಮಾಡೋದಕ್ಕೆ ಮೊದಲೇ ನೀವು ಪ್ರಯಾಣಿಸಬೇಕಾದ ಮಾರ್ಗವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಬೇಕು. google ಮ್ಯಾಪ್ನಲ್ಲಿ ನೀವು ಒಂದು ಪ್ರದೇಶದ ನಕ್ಷೆಯನ್ನು ಡೌನ್ಲೋಡ್ ಮಾಡಿಕೊಂಡು ನೆಟ್ವರ್ಕ್ ಇಲ್ಲದೆಡೆಯೂ ದಾರಿಗಳನ್ನು, ಪ್ರದೇಶಗಳನ್ನು ನೋಡಬಹುದಾಗಿದೆ. ಒಂದು ಪ್ರದೇಶದ ನಕ್ಷೆಯನ್ನು ಡೌನ್ಲೋಡ್ ಮಾಡಿಕೊಳ್ಳಲು ನೀವು ಮ್ಯಾಪ್ ತೆರೆದು ಆಫ್ಲೈನ್ ಏರಿಯಾಸ್ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಅದರ ನಂತರ ನಿಮಗೆ ನಿರ್ದಿಷ್ಟ ನಕ್ಷೆಯನ್ನು ಡೌನ್ಲೋಡ್ ಮಾಡುವ ಆಯ್ಕೆ ತೆರೆದುಕೊಳ್ಳುತ್ತದೆ. ನಿರ್ದಿಷ್ಟ ನಕ್ಷೆಯನ್ನು ಡೌನ್ಲೋಡ್ ಮಾಡುವ ಆಯ್ಕೆ ತೆರೆದ ನಂತರ ಅಲ್ಲಿ ನಕ್ಷೆಯನ್ನು ಸೆಲೆಕ್ಟ್ ಮಾಡಲು ಆಯ್ಕೆ ಇರುತ್ತೆ. ನಿಮಗೆ ಬೇಕಾದ ಅಥವಾ ನೀವು ಪ್ರಯಾಣಿಸಬೇಕಾದ ನಕ್ಷೆಗೆ ಗುರುತು ಮಾಡಿ. ನಂತರ ಡೌನ್ಲೋಡ್ now ಎಂದು ಕ್ಲಿಕ್ಕಿಸಿ. ನಿಮಗೆ ಬೇಕಾದ ಅಥವಾ ನೀವು ಪ್ರಯಾಣಿಸಬೇಕಾದ ನಕ್ಷೆಗೆ ಗುರುತು ಮಾಡಿ ಡೌನ್ಲೋಡ್ ಮಾಡಿಕೊಂಡ ನಂತರ ಆ ಮ್ಯಾಪ್ನ ಭಾಗ ನಿಮ್ಮ ಮ್ಯಾಪ್ ಆಫ್ಲೈನ್ ಮೋಡ್ನಲ್ಲಿ ಸೇವ್ ಆಗುತ್ತೆ. ನಂತರ ಪ್ರಯಾಣಿಸುವಾಗ ನೆಟ್ವರ್ಕ್ ಇಲ್ಲದೆಯೇ ಮ್ಯಾಪ್ ಬಳಸಿ ನಿಮ್ಮ ಪ್ರಯಾಣ ಸುಖವಾಗಿರಿಸಿ.